ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ಸೇನೆ ಹೇಡಿ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡುವಂತಹ ಪ್ರಯತ್ನ ಇವತ್ತು ಬೆಳಗಿನ ನಸುಕಿನಿಂದ ಪ್ರಾರಂಭ ಮಾಡಿದೆ. ಹೀಗಾಗಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆಗಿದೆ, ಕದನ ಪ್ರಾರಂಭ ಆಗಿದೆ. ಇದು India versus Pakistan cricket match ಅಲ್ಲ, ಎಂಟರ್ಟೈನ್ಮೆಂಟ್ ಅಲ್ಲ. ಹೀಗಾಗಿ ಇಲ್ಲಿ ಬರೀ ನಮ್ಮ ವೀರ ಯೋಧರ ಕರ್ತವ್ಯ ಮಾತ್ರ ಅಲ್ಲ, ನಾಗರಿಕರ ಕರ್ತವ್ಯವೂ ಕೂಡ ಇದೆ. ನಾವು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು, ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಜವಾಬ್ದಾರಿಯುತ ನಾಗರಿಕರಾಗಿ ನಮ್ಮ ಕೆಲಸಗಳೇನು, ಕರ್ತವ್ಯಗಳೇನು ಅನ್ನೋದನ್ನು, ನನ್ನ ಅಭಿಪ್ರಾಯವನ್ನು ನಾನು ಸಾರ್ವಜನಿಕರ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ, ಯಾರೂ ಕೂಡ ಸೇನೆಯ ಸಾಮರ್ಥ್ಯವನ್ನು ಟೀಕೆ ಮಾಡಬೇಡಿ, ಪ್ರಶ್ನೆ ಮಾಡಬೇಡಿ. ಆ ರೀತಿ ಸೇನೆಯ ಸಾಮರ್ಥ್ಯವನ್ನು ಟೀಕೆ ಮಾಡುವಂತಹ, ಪ್ರಶ್ನೆ ಮಾಡುವಂತಹ ಯಾವುದೇ ಪೋಸ್ಟ್ಗಳನ್ನು ಎಂಟರ್ಟೈನ್ ಮಾಡಬೇಡಿ, ಅವುಗಳನ್ನು ಶೇರ್ ಮಾಡಬೇಡಿ, ಒಂದನೇದ್ದು. ಎರಡನೇದಾಗಿ, ಈಗ ಇಡೀ ದೇಶಾದ್ಯಂತ ಸೇನೆಯ ಮೂವ್ಮೆಂಟ್ ಪ್ರಾರಂಭ ಆಗಿದೆ. ವಾಹನಗಳ ಮೂವ್ಮೆಂಟ್ ಇರಬಹುದು ಅಥವಾ ಸೈನಿಕರ ಮೂವ್ಮೆಂಟ್ ಇರಬಹುದು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ತಾ ಇದೆ. ಅದು ಬೆಂಗಳೂರು ಇರಬಹುದು, ಕಾಶ್ಮೀರ ಇರಬಹುದು, ಕೇರಳ ಇರಬಹುದು, ತಮಿಳುನಾಡು ಇರಬಹುದು, ರಾಜ್ಯದ ಯಾವುದೇ ಭಾಗ ಇರಬಹುದು, ಸೇನೆಯ ಮೂವ್ಮೆಂಟ್ ಪ್ರಾರಂಭ ಆಗಿದೆ. ಹೈವೇ ಇರಬಹುದು. ದಯವಿಟ್ಟು ಯಾರೂ ಕೂಡ ಆ ರೀತಿಯ ಸೇನಾ ಕಾರ್ಯಾಚರಣೆಯ ಮೂವ್ಮೆಂಟ್ಗಳನ್ನು, ವಾಹನ ಸಾಗಾಣಿಕೆಗೆ ಆಗ್ತಾ ಇರುವಂಥ ದೃಶ್ಯಗಳನ್ನು ಸೆರೆ ಹಿಡಿದು ವಿಡಿಯೋ ಮಾಡಿಕೊಂಡು ಅದ್ರ ಜೊತೆಗೆ ನಿಂತ್ಕೊಂಡು ರೀಲ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಿಯೋದು ಬೇಡ. ಅದು ತಪ್ಪಾಗುತ್ತೆ, ಅಪರಾಧ ಆಗುತ್ತೆ, ಅದು ವೈರಿಗಳಿಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಯಾರೂ ಕೂಡ ಸೇನಾ ಕಾರ್ಯಾಚರಣೆಯ ಮೂವ್ಮೆಂಟ್ಗಳನ್ನು ಸೆರೆ ಹಿಡಿದು ಆ ವಿಡಿಯೋಗಳನ್ನು ಮಾಡ್ಕೋಬೇಡಿ. ಇದು ಎರಡನೇದ್ದು. ಮೂರನೇದ್ದು, ಯಾವುದೇ ಊಹಾಪೋಹ ಇರುವಂಥ ಸುದ್ದಿಗಳನ್ನು ಹರಡಿಸಬೇಡಿ, ಸುಳ್ಳು ಸುದ್ದಿಗಳನ್ನು, ಫೇಕ್ ನ್ಯೂಸ್ಗಳನ್ನು ಹರಡಿಸಬೇಡಿ. ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಅಥವಾ ರಕ್ಷಣಾ ಇಲಾಖೆ ಅಧಿಕೃತವಾಗಿ ಹೊರಡಿಸಿದಂತಹ ಸಾರ್ವಜನಿಕರ ಗಮನಕ್ಕೆ ಇರುವಂತಹ ಶೀರ್ಷಿಕೆ, ಹೆಡ್ಡಿಂಗ್ ಇರುವಂತಹ ಸುದ್ದಿಗಳನ್ನು ಮಾತ್ರ ನೀವು ಪೋಸ್ಟ್ ಮಾಡಿ, ಸಾರ್ವಜನಿಕರ ಗಮನಕ್ಕೆ ಸೋಷಿಯಲ್ ಮೀಡಿಯಾ ಮುಖಾಂತರ ಗಮನಕ್ಕೆ ತಗೊಂಡು ಬನ್ನಿ. ಸುಳ್ಳು ಸುದ್ದಿಗಳನ್ನು ಯಾವ ಕಾರಣಕ್ಕೂ ಕೂಡ ಹರಡಿಸಬೇಡಿ, ಅದನ್ನು ಎನ್ಕರೇಜ್ ಕೂಡ ಮಾಡಬೇಡಿ. ಯಾವುದೇ ಒಂದು ಯುದ್ಧಕ್ಕೆ ಸಂಬಂಧಪಟ್ಟಂತಹ, ಸುರಕ್ಷತೆಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಪೋಸ್ಟ್ ಹಾಕಬೇಕಾದ್ರೆ 10 ಸಾರಿ ಯೋಚನೆ ಮಾಡಿ, ವಿವೇಚನೆ ಮಾಡಿ, ಇದು ಒರಿಜಿನಲ್ ಪೋಸ್ಟಾ ಅಥವಾ ಫೇಕ್ ಪೋಸ್ಟಾ, ಫೇಕ್ ನ್ಯೂಸ್ ಅನ್ನೋದನ್ನು ನೋಡಿಕೊಂಡು ನಿಜವಾಗಿ ಅಧಿಕೃತ ಮಾಹಿತಿಗಳು ಇದ್ದರೆ ಮಾತ್ರ ಅದನ್ನು ಪೋಸ್ಟ್ ಮಾಡಿ. ಆನಂತರ ಒಂದು ವೇಳೆ ಸಾರ್ವಜನಿಕರ ಮೇಲೆ ದಾಳಿ ಆಗುವ ಅಂತ ಸಂದರ್ಭ ಬಂದರೆ ಬಹುಶಃ ಬರಲಿಕ್ಕಿಲ್ಲ ಅಂತ ನಾನು ಅನ್ಕೋತೀನಿ. ನಮ್ಮ ಸೇನೆ ಅತ್ಯಂತ ಸಮರ್ಥವಾಗಿದೆ. ಗಡಿಯಲ್ಲಿಯೇ ಪಾಕಿಸ್ತಾನಕ್ಕೆ ನುಗ್ಗಿ ಪಾಠ ಕಲಿಸುವಂಥ ಸಾಮರ್ಥ್ಯ ನಮ್ಮ ಭಾರತೀಯ ಸೇನೆಗಿದೆ. ಆದರೆ ಅಕಸ್ಮಾತಾಗಿ ಏನಾದರೂ ಸಾರ್ವಜನಿಕರ ಮೇಲೆ ದಾಳಿ ಆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಪ್ರದೇಶದಲ್ಲಿಯ ಯುವಕರು, ಆಯಾ ಏರಿಯಾದಲ್ಲಿರುವಂಥ ಯೂತ್ ಒಂದು ಆರ್ಗನೈಸ್ಡ್ ಆಗಿ ಮೊದಲು ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು, ಹಿರಿಯ ನಾಗರಿಕರನ್ನು ಸುರಕ್ಷಿತ ಸ್ಥಳಗಳಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು. ಅವರಿಗೆ ಆರೈಕೆಯ ಆಸ್ಪತ್ರೆಯಲ್ಲಾಗಲಿ ಅಥವಾ ಸರ್ಕಾರ, ಪೊಲೀಸ್ ಇಲಾಖೆ, ನಮ್ಮ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏನೊಂದು ಜಾಗವನ್ನು ತೋರಿಸಿರ್ತಾರೆ, ಅಲ್ಲಿ ಮೊದಲ ಆದ್ಯತೆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮತ್ತು ಸೀನಿಯರ್ ಸಿಟಿಸನ್ಗಳನ್ನು ರಕ್ಷಣೆ ಮಾಡುವಲ್ಲಿ ನಾವು ಯುವಕರು ಪಾತ್ರ ವಹಿಸಬೇಕಾಗುತ್ತೆ. ನಾನು ಕೂಡ ಕೆಲವು ದಿನಗಳ ಹಿಂದೆಯೇ ಇಂಡಿಯನ್ ಆರ್ಮಿ ಅಧಿಕಾರಿಗಳಿಗೂ ಕೂಡ ನಾನು ಬರೆದಿದ್ದೇನೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಏನಾದರೂ ವಾಲಂಟಿಯರ್ ಸರ್ವಿಸ್ ಬೇಕಿದ್ದು ಹೇಳಿದರೆ ನಾವು ರೆಡಿ ಇದ್ದೇವೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇನೆ. ಬಹುಶಃ ಆ ಥರ ಸಂದರ್ಭ ಬಂದರೆ ಸಾರ್ವಜನಿಕವಾಗಿ ಸರ್ಕಾರವೇ ಅಥವಾ ಸೇನೆಯೇ ಅಧಿಕೃತವಾಗಿ ಆದೇಶವನ್ನು ಹೊರಡಿಸುತ್ತೆ, ಯಾರಾದರೂ ವಾಲಂಟಿಯರ್ ಇದ್ದರೆ ಬನ್ನಿ ಅಂಥೇಳಿ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸರ್ಕಾರ ಜೊತೆಗೆ, ಸೇನೆಯ ಜೊತೆಗೆ ನಾಗರಿಕರಾಗಿ ಆ್ಯಸ್ ಅ ವಾಲಂಟಿಯರ್ಸ್ ಕೈ ಜೋಡಿಸ್ಬೇಕಾಗತ್ತೆ. ನಾಲ್ಕನೇದ್ದು, ಯಾವುದಾದರೂ ದೇಶದ್ರೋಹಿ ಚಟುವಟಿಕೆಗಳು ಅಥವಾ ಯಾವುದಾದರೂ ಒಬ್ಬ ವ್ಯಕ್ತಿಯ ನಡವಳಿಕೆಗಳು ಸಂಶಯಾಸ್ಪದವಾಗಿದ್ದರೆ ತಕ್ಷಣವೇ ಪೊಲೀಸ್ ಇಲಾಖೆಯ ಗಮನಕ್ಕೆ ತಗೊಂಡು ಬನ್ನಿ. 100ಗೆ ಫೋನ್ ಮಾಡಿ ಅಥವಾ 112ಗೆ ಫೋನ್ ಮಾಡಿ. ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಹೇಳೋದು, ಪಾಕಿಸ್ತಾನದ ಬಾವುಟ ಹಾರಿಸೋದು, ಪಾಕಿಸ್ತಾನ ಪರವಾಗಿ ಭಾಷಣ ಮಾಡೋದು ಯಾರಾದರೂ ಕಂಡು ಬಂದರೆ ತಕ್ಷಣವೇ ಪೊಲೀಸರ ಗಮನಕ್ಕೆ ತಗೊಂಡು ಬರಬೇಕಾಗುತ್ತೆ. ಆದರೆ ಆ ಕುರಿತಾದಂತಹ ಯಾವುದೇ ಊಹಾಪೋಹಗಳನ್ನು ನಂಬೋದಕ್ಕೆ ಹೋಗಬೇಡಿ. ನಮ್ಮಲ್ಲೇ ಇದ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋರು ಸುಮಾರು ಜನ ಇದ್ದಾರೆ. ಅಂಥವ್ರು ಕಂಡು ಬಂದರೆ ತಕ್ಷಣವೇ ತಡ ಮಾಡದೆ ಪೊಲೀಸರ ಗಮನಕ್ಕೆ ತಗೊಂಡು ಬನ್ನಿ. ಆನಂತರ ಐದನೇದಾಗಿ, ಈ ಹಿಂದೂ ಮುಸ್ಲಿಂ ಭೇದ ಭಾವ ಹಬ್ಬಿಸುವಂತಹ, ದ್ವೇಷ ಹಬ್ಬಿಸುವಂಥ ಕೆಲಸಗಳು ನಿರಂತರವಾಗಿ ಸಾಗ್ತಾ ಇರ್ತದೆ. ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕಬೇಕು. ಯಾಕಂತ ಹೇಳಿದರೆ, ಯುದ್ಧದ ಸಂದರ್ಭದಲ್ಲಿ ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸಬೇಕು ಅನ್ನೋದು ವೈರಿಗಳ, ಅದರಲ್ಲಿ ವಿಶೇಷವಾಗಿ ಪಾಕಿಸ್ತಾನ ಅಥವಾ ಚೈನಾ ದೇಶ, ವೈರಿ ದೇಶಗಳ ಒಂದು ಕುತಂತ್ರ, ಒಂದು ಸಂಚು. ಹೀಗಾಗಿ ಯಾರಾದರೂ ಹಿಂದೂ ಮುಸ್ಲಿಂ ದ್ವೇಷ ಭಾಷಣ ಮಾಡುವಂಥವರು, ಬರಹ ಬರೆಯುವಂಥವರು ಆಗಲಿ ಅಥವಾ ಆ ರೀತಿ ಪೋಸ್ಟ್ ಹಾಕುವಂಥವ್ರು ಆಗಲಿ, ಅದನ್ನು ನೀವು ತಡೆಗಟ್ಟಿ ಅದನ್ನು ಯಾರೂ ಕೂಡ ಶೇರ್ ಮಾಡಬೇಡಿ. ಕೆಲವೊಬ್ಬರಿಗೆ ಅದೇ ಒಂದು ದಂಧೆ ಆಗಿಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಅಂತ ದ್ವೇಷ ಭಾಷಣ ಮಾಡಿಕೊಂಡು ಅವರ ಬೇಳೆಯನ್ನು ಬೇಯಿಸ್ತಿರ್ತಾರೆ. ದಯವಿಟ್ಟು ಯಾರೂ ಕೂಡ ಅದಕ್ಕೆ ಎಂಟರ್ಟೈನ್ ಮಾಡಬೇಡಿ, ಇದು ನಮಗೆ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟವಾಗಿ, ಧೈರ್ಯವಾಗಿ, ಭಾರತೀಯರಾಗಿ ಹೇಳಿ ಒಗ್ಗಟ್ಟಿನಿಂದ ಹೇಳಬೇಕಾಗುತ್ತೆ. ಯಾಕಂತ ಹೇಳಿದರೆ ಭಾರತದ ಸೇನೆಯಲ್ಲಿ ಹಿಂದೂಗಳು ಕೆಲಸ ಮಾಡ್ತಾ ಇದ್ದಾರೆ, ಯೋಧರು, ಹಿಂದೂ ಯೋಧರು ಇದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್, ಜಾಟ್, ಮರಾಠ, ಕ್ರಿಶ್ಚಿಯನ್ಸ್ ಪ್ರತಿಯೊಬ್ಬರೂ ಕೂಡ ಇಂಡಿಯನ್ ಆರ್ಮಿ ಯೂನಿಫಾರ್ಮ್ ಹಾಕ್ಕೊಂಡೇ ಯುದ್ಧವನ್ನು ಮಾಡ್ತಾ ಇದ್ದಾರೆ.
ಇದು ಗಮನದಲ್ಲಿರಲಿ. ಹಿಂದೂ ಮುಸ್ಲಿಂ ದ್ವೇಷ ಹಚ್ಚೋದು ವೈರಿಗಳ ಸಂಚಾಗಿದೆ. ನಮ್ಮ ಸ್ಟ್ರೆಂತ್ ಇರೋದು ನಮ್ಮ ಒಗ್ಗಟ್ಟು. ನಮ್ಮ ವೀಕ್ನೆಸ್ ಇರೋದು ನಾವು ಯಾವಾಗ ಡಿವೈಡ್ ಆಗ್ತೀವಿ, ಅವಾಗ ನಾವು ವೀಕ್ ಆಗ್ತೀವಿ ವೈರಿಗಳ ಮುಂದೆ. ಹೀಗಾಗಿ ಆ ಪಾಪಿ ಹೇಡಿ ಪಾಕಿಸ್ತಾನಕ್ಕೆ ನಾವು ಒಂದು ಕರೆಯನ್ನು ಕೊಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ನೀವು ಎಷ್ಟೇ ನಮ್ಮಲ್ಲಿ ದ್ವೇಷ ಹಚ್ಚಿಸೋದಕ್ಕೆ ಒಳಸಂಚು ಮಾಡಿದರೆ ನಾವು ಅದಕ್ಕೆ ಬಗ್ಗೋದಿಲ್ಲ. ನಾವು ಎಲ್ಲರೂ ಕೂಡ ಭಾರತೀಯರು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡಬೇಕು. ಹೀಗಾಗಿ ಹಿಂದೂ ಮುಸ್ಲಿಂ ಗಲಭೆ ಹಚ್ಚುವಂತಹ ಯಾವುದೇ ಪೋಸ್ಟ್ಗಳಿಗೆ, ಯಾವುದೇ ಊಹಾಪೋಹಗಳಿಗೆ ಯಾರೂ ತಲೆ ಕೆಡಿಸ್ಕೊಳ್ಬೇಡಿ. ನಾವೆಲ್ಲರೂ ಕೂಡ ಒಂದಾಗಿ ಭಾರತೀಯ ಸೇನೆ ಜೊತೆಗಿರೋಣ, ಸರ್ಕಾರದ ಜೊತೆಗಿರೋಣ. ಎಲ್ಲಿವರೆಗೆ ಹಿಂದೂ ಮುಸ್ಲಿಂ ಆ ಜಾತಿ ಈ ಜಾತಿ ಅಂತ ನಾವು ಕಚ್ಚಾಡ್ಬೇಕು ಹೇಳಿ? ಹೀಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗುವಂಥ ಸಮಯ ಬಂದಿದೆ. ಹೀಗಾಗಿ ಒಗ್ಗಟ್ಟಾಗಿ ಹೇಳೋಣ, ಜೈ ಹಿಂದ್, ಜೈ Indian Army, justice for Soujanya. ನಮಸ್ತೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ಸೇನೆ ಹೇಡಿ ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡುವಂತಹ ಪ್ರಯತ್ನ ಇವತ್ತು ಬೆಳಗಿನ ನಸುಕಿನಿಂದ ಪ್ರಾರಂಭ ಮಾಡಿದೆ. ಹೀಗಾಗಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆಗಿದೆ, ಕದನ ಪ್ರಾರಂಭ ಆಗಿದೆ. ಇದು India versus Pakistan cricket match ಅಲ್ಲ, ಎಂಟರ್ಟೈನ್ಮೆಂಟ್ ಅಲ್ಲ. ಹೀಗಾಗಿ ಇಲ್ಲಿ ಬರೀ ನಮ್ಮ ವೀರ ಯೋಧರ ಕರ್ತವ್ಯ ಮಾತ್ರ ಅಲ್ಲ, ನಾಗರಿಕರ ಕರ್ತವ್ಯವೂ ಕೂಡ ಇದೆ. ನಾವು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು, ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಜವಾಬ್ದಾರಿಯುತ ನಾಗರಿಕರಾಗಿ ನಮ್ಮ ಕೆಲಸಗಳೇನು, ಕರ್ತವ್ಯಗಳೇನು ಅನ್ನೋದನ್ನು ನನ್ನ ಅಭಿಪ್ರಾಯವನ್ನು ನಾನು ಸಾರ್ವಜನಿಕರ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ, ಯಾರೂ ಕೂಡ ಸೇನೆಯ ಸಾಮರ್ಥ್ಯವನ್ನು ಟೀಕೆ ಮಾಡಬೇಡಿ, ಪ್ರಶ್ನೆ ಮಾಡಬೇಡಿ. ಆ ರೀತಿ ಸೇನೆಯ ಸಾಮರ್ಥ್ಯವನ್ನು ಟೀಕೆ ಮಾಡುವಂತಹ, ಪ್ರಶ್ನೆ ಮಾಡುವಂತಹ ಯಾವುದೇ ಪೋಸ್ಟ್ಗಳನ್ನು ಎಂಟರ್ಟೈನ್ ಮಾಡಬೇಡಿ, ಅವುಗಳನ್ನು ಶೇರ್ ಮಾಡಬೇಡಿ, ಒಂದನೇದು. ಎರಡನೇದಾಗಿ, ಈಗ ಇಡೀ ದೇಶಾದ್ಯಂತ ಸೇನೆಯ ಮೂವ್ಮೆಂಟ್ ಪ್ರಾರಂಭ ಆಗಿದೆ. ವಾಹನಗಳ ಮೂವ್ಮೆಂಟ್ ಇರಬಹುದು ಅಥವಾ ಸೈನಿಕರ ಮೂವ್ಮೆಂಟ್ ಇರಬಹುದು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ತಾ ಇದೆ. ಅದು ಬೆಂಗಳೂರು ಇರಬಹುದು, ಕಾಶ್ಮೀರ ಇರಬಹುದು, ಕೇರಳ ಇರಬಹುದು, ತಮಿಳುನಾಡು ಇರಬಹುದು, ರಾಜ್ಯದ ಯಾವುದೇ ಭಾಗ ಇರಬಹುದು, ಸೇನೆಯ ಮೂವ್ಮೆಂಟ್ ಪ್ರಾರಂಭ ಆಗಿದೆ. ಹೈವೇ ಇರಬಹುದು. ದಯವಿಟ್ಟು ಯಾರೂ ಕೂಡ ಆ ರೀತಿಯ ಸೇನಾ ಕಾರ್ಯಾಚರಣೆಯ ಮೂವ್ಮೆಂಟ್ಗಳನ್ನು, ವಾಹನ ಸಾಗಾಣಿಕೆಗೆ ಆಗ್ತಾ ಇರುವಂಥ ದೃಶ್ಯಗಳನ್ನು ಸೆರೆ ಹಿಡಿದು ವಿಡಿಯೋ ಮಾಡಿಕೊಂಡು ಅದ್ರ ಜೊತೆಗೆ ನಿಂತ್ಕೊಂಡು ರೀಲ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಿಯೋದು ಬೇಡ. ಅದು ತಪ್ಪಾಗುತ್ತೆ, ಅಪರಾಧ ಆಗುತ್ತೆ, ಅದು ವೈರಿಗಳಿಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಯಾರೂ ಕೂಡ ಸೇನಾ ಕಾರ್ಯಾಚರಣೆಯ ಮೂವ್ಮೆಂಟ್ಗಳನ್ನು ಸೆರೆ ಹಿಡಿದು ಆ ವಿಡಿಯೋಗಳನ್ನು ಮಾಡ್ಕೋಬೇಡಿ. ಇದು ಎರಡನೇದ್ದು. ಮೂರನೇದ್ದು, ಯಾವುದೇ ಊಹಾಪೋಹ ಇರುವಂಥ ಸುದ್ದಿಗಳನ್ನು ಹರಡಿಸಬೇಡಿ, ಸುಳ್ಳು ಸುದ್ದಿಗಳನ್ನು, ಫೇಕ್ ನ್ಯೂಸ್ಗಳನ್ನು ಹರಡಿಸಬೇಡಿ. ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಅಥವಾ ರಕ್ಷಣಾ ಇಲಾಖೆ ಅಧಿಕೃತವಾಗಿ ಹೊರಡಿಸಿದಂತಹ ಸಾರ್ವಜನಿಕರ ಗಮನಕ್ಕೆ ಇರುವಂತಹ ಶೀರ್ಷಿಕೆ, ಹೆಡ್ಡಿಂಗ್ ಇರುವಂತಹ ಸುದ್ದಿಗಳನ್ನು ಮಾತ್ರ ನೀವು ಪೋಸ್ಟ್ ಮಾಡಿ ಸಾರ್ವಜನಿಕರ ಗಮನಕ್ಕೆ ಸೋಷಿಯಲ್ ಮೀಡಿಯಾ ಮುಖಾಂತರ ಗಮನಕ್ಕೆ ತಗೊಂಡು ಬನ್ನಿ. ಸುಳ್ಳು ಸುದ್ದಿಗಳನ್ನು ಯಾವ ಕಾರಣಕ್ಕೂ ಕೂಡ ಹರಡಿಸಬೇಡಿ, ಅದನ್ನು ಎನ್ಕರೇಜ್ ಕೂಡ ಮಾಡಬೇಡಿ. ಯಾವುದೇ ಒಂದು ಯುದ್ಧಕ್ಕೆ ಸಂಬಂಧಪಟ್ಟಂತಹ, ಸುರಕ್ಷತೆಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಪೋಸ್ಟ್ ಹಾಕಬೇಕಾದ್ರೆ 10 ಸಾರಿ ಯೋಚನೆ ಮಾಡಿ, ವಿವೇಚನೆ ಮಾಡಿ, ಇದು ಒರಿಜಿನಲ್ ಪೋಸ್ಟಾ ಅಥವಾ ಫೇಕ್ ಪೋಸ್ಟಾ, ಫೇಕ್ ನ್ಯೂಸ್ ಅನ್ನೋದನ್ನು ನೋಡಿಕೊಂಡು ನಿಜವಾಗಿ ಅಧಿಕೃತ ಮಾಹಿತಿಗಳು ಇದ್ದರೆ ಮಾತ್ರ ಅದನ್ನು ಪೋಸ್ಟ್ ಮಾಡಿ. ಆನಂತರ ಒಂದು ವೇಳೆ ಸಾರ್ವಜನಿಕರ ಮೇಲೆ ದಾಳಿ ಆಗುವ ಅಂತ ಸಂದರ್ಭ ಬಂದರೆ ಬಹುಶಃ ಬರಲಿಕ್ಕಿಲ್ಲ ಅಂತ ನಾನು ಅನ್ಕೋತೀನಿ. ನಮ್ಮ ಸೇನೆ ಅತ್ಯಂತ ಸಮರ್ಥವಾಗಿದೆ. ಗಡಿಯಲ್ಲಿಯೇ ಪಾಕಿಸ್ತಾನಕ್ಕೆ ಪಾಠವನ್ನು, ಪಾಕಿಸ್ತಾನಕ್ಕೆ ನುಗ್ಗಿ ಪಾಠ ಕಲಿಸುವಂಥ ಸಾಮರ್ಥ್ಯ ನಮ್ಮ ಭಾರತೀಯ ಸೇನೆಗಿದೆ. ಆದರೆ ಅಕಸ್ಮಾತಾಗಿ ಏನಾದರೂ ಸಾರ್ವಜನಿಕರ ಮೇಲೆ ದಾಳಿ ಆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಪ್ರದೇಶದಲ್ಲಿಯ ಯುವಕರು, ಆಯಾ ಏರಿಯಾದಲ್ಲಿರುವಂಥ ಯೂತ್ ಒಂದು ಆರ್ಗನೈಸ್ಡ್ ಆಗಿ ಮೊದಲು ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು, ಹಿರಿಯ ನಾಗರಿಕರನ್ನು ಸುರಕ್ಷಿತ ಸ್ಥಳಗಳಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು. ಅವರಿಗೆ ಆರೈಕೆಯ ಆಸ್ಪತ್ರೆಯಲ್ಲಾಗಲಿ ಅಥವಾ ಸರ್ಕಾರ, ಪೊಲೀಸ್ ಇಲಾಖೆ, ನಮ್ಮ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಏನೊಂದು ಜಾಗವನ್ನು ತೋರಿಸಿರ್ತಾರೆ ಅಲ್ಲಿ ಮೊದಲ ಆದ್ಯತೆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮತ್ತು ಸೀನಿಯರ್ ಸಿಟಿಸನ್ಗಳನ್ನು ರಕ್ಷಣೆ ಮಾಡುವಲ್ಲಿ ನಾವು ಯುವಕರು ಪಾತ್ರ ವಹಿಸಬೇಕಾಗುತ್ತೆ. ನಾನು ಕೂಡ ಕೆಲವು ದಿನಗಳ ಹಿಂದೆಯೇ ಇಂಡಿಯನ್ ಆರ್ಮಿ ಅಧಿಕಾರಿಗಳಿಗೂ ಕೂಡ ನಾನು ಬರೆದಿದ್ದೇನೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಏನಾದರೂ ವಾಲಂಟಿಯರ್ ಸರ್ವಿಸ್ ಬೇಕಿದ್ದು ಹೇಳಿದರೆ ನಾವು ರೆಡಿ ಇದ್ದೇವೆ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೇನೆ. ಬಹುಶಃ ಆ ಥರ ಸಂದರ್ಭ ಬಂದರೆ ಸಾರ್ವಜನಿಕವಾಗಿ ಸರ್ಕಾರವೇ ಅಥವಾ ಸೇನೆಯೇ ಅಧಿಕೃತವಾಗಿ ಆದೇಶವನ್ನು ಹೊರಡಿಸುತ್ತೆ, ಯಾರಾದರೂ ವಾಲಂಟಿಯರ್ ಇದ್ದರೆ ಬನ್ನಿ ಅಂಥೇಳಿ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸರ್ಕಾರ ಜೊತೆಗೆ, ಸೇನೆಯ ಜೊತೆಗೆ ನಾಗರಿಕರಾಗಿ ಆ್ಯಸ್ ಅ ವಾಲಂಟಿಯರ್ಸ್ ಕೈ ಜೋಡಿಸ್ಬೇಕಾಗತ್ತೆ. ನಾಲ್ಕನೇದ್ದು, ಯಾವುದಾದರೂ ದೇಶದ್ರೋಹಿ ಚಟುವಟಿಕೆಗಳು ಅಥವಾ ಯಾವುದಾದರೂ ಒಬ್ಬ ವ್ಯಕ್ತಿಯ ನಡವಳಿಕೆಗಳು ಸಂಶಯಾಸ್ಪದವಾಗಿದ್ದರೆ ತಕ್ಷಣವೇ ಪೊಲೀಸ್ ಇಲಾಖೆಯ ಗಮನಕ್ಕೆ ತಗೊಂಡು ಬನ್ನಿ. 100ಗೆ ಫೋನ್ ಮಾಡಿ ಅಥವಾ 112ಗೆ ಫೋನ್ ಮಾಡಿ. ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಹೇಳೋದು, ಪಾಕಿಸ್ತಾನದ ಬಾವುಟ ಹಾರಿಸೋದು, ಪಾಕಿಸ್ತಾನ ಪರವಾಗಿ ಭಾಷಣ ಮಾಡೋದು ಯಾರಾದರೂ ಕಂಡು ಬಂದರೆ ತಕ್ಷಣವೇ ಪೊಲೀಸರ ಗಮನಕ್ಕೆ ತಗೊಂಡು ಬರಬೇಕಾಗುತ್ತೆ. ಆದರೆ ಆ ಕುರಿತಾದಂತಹ ಯಾವುದೇ ಊಹಾಪೋಹಗಳನ್ನು ನಂಬೋದಕ್ಕೆ ಹೋಗಬೇಡಿ. ನಮ್ಮಲ್ಲೇ ಇದ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋರು ಸುಮಾರು ಜನ ಇದ್ದಾರೆ. ಅಂಥವ್ರು ಕಂಡು ಬಂದರೆ ತಕ್ಷಣವೇ ತಡ ಮಾಡದೆ ಪೊಲೀಸರ ಗಮನಕ್ಕೆ ತಗೊಂಡು ಬನ್ನಿ. ಆನಂತರ ಐದನೇದಾಗಿ, ಈ ಹಿಂದೂ ಮುಸ್ಲಿಂ ಭೇದ ಭಾವ ಹಬ್ಬಿಸುವಂತಹ, ದ್ವೇಷ ಹಬ್ಬಿಸುವಂಥ ಕೆಲಸಗಳು ನಿರಂತರವಾಗಿ ಸಾಗ್ತಾ ಇರ್ತದೆ. ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕಬೇಕು. ಯಾಕಂತ ಹೇಳಿದರೆ ಯುದ್ಧದ ಸಂದರ್ಭದಲ್ಲಿ ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸಬೇಕು ಅನ್ನೋದು ವೈರಿಗಳ, ಅದರಲ್ಲಿ ವಿಶೇಷವಾಗಿ ಪಾಕಿಸ್ತಾನ ಅಥವಾ ಚೈನಾ ದೇಶ, ವೈರಿ ದೇಶಗಳ ಒಂದು ಕುತಂತ್ರ, ಒಂದು ಸಂಚು. ಹೀಗಾಗಿ ಯಾರಾದರೂ ಹಿಂದೂ ಮುಸ್ಲಿಂ ದ್ವೇಷ ಭಾಷಣ ಮಾಡುವಂಥವರು, ಬರಹ ಬರೆಯುವಂಥವರು ಆಗಲಿ ಅಥವಾ ಆ ರೀತಿ ಪೋಸ್ಟ್ ಹಾಕುವಂಥವ್ರು ಆಗಲಿ, ಅದನ್ನು ನೀವು ತಡೆಗಟ್ಟಿ, ಅದನ್ನು ಯಾರೂ ಕೂಡ ಶೇರ್ ಮಾಡಬೇಡಿ. ಕೆಲವೊಬ್ಬರಿಗೆ ಅದೇ ಒಂದು ದಂಧೆ ಆಗಿಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಅಂತ ದ್ವೇಷ ಭಾಷಣ ಮಾಡಿಕೊಂಡು ಅವರ ಬೇಳೆಯನ್ನು ಬೇಯಿಸ್ತಿರ್ತಾರೆ. ದಯವಿಟ್ಟು ಯಾರೂ ಕೂಡ ಅದಕ್ಕೆ ಎಂಟರ್ಟೈನ್ ಮಾಡಬೇಡಿ, ಇದು ನಮಗೆ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟವಾಗಿ, ಧೈರ್ಯವಾಗಿ, ಭಾರತೀಯರಾಗಿ ಹೇಳಿ ಒಗ್ಗಟ್ಟಿನಿಂದ ಹೇಳಬೇಕಾಗುತ್ತೆ. ಯಾಕಂತ ಹೇಳಿದರೆ ಭಾರತದ ಸೇನೆಯಲ್ಲಿ ಹಿಂದೂಗಳು ಕೆಲಸ ಮಾಡ್ತಾ ಇದ್ದಾರೆ, ಯೋಧರು, ಹಿಂದೂ ಯೋಧರು ಇದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್, ಜಾಟ್, ಮರಾಠ, ಕ್ರಿಶ್ಚಿಯನ್ಸ್ ಪ್ರತಿಯೊಬ್ಬರೂ ಕೂಡ ಇಂಡಿಯನ್ ಆರ್ಮಿ ಯೂನಿಫಾರ್ಮ್ ಹಾಕ್ಕೊಂಡೇ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಇದು ಗಮನದಲ್ಲಿರಲಿ. ಹಿಂದೂ ಮುಸ್ಲಿಂ ದ್ವೇಷ ಹಚ್ಚೋದು ವೈರಿಗಳ ಸಂಚಾಗಿದೆ. ನಮ್ಮ ಸ್ಟ್ರೆಂತ್ ಇರೋದು ನಮ್ಮ ಒಗ್ಗಟ್ಟು. ನಮ್ಮ ವೀಕ್ನೆಸ್ ಇರೋದು ನಾವು ಯಾವಾಗ ಡಿವೈಡ್ ಆಗ್ತೀವಿ ಅವಾಗ ನಾವು ವೀಕ್ ಆಗ್ತೀವಿ ವೈರಿಗಳ ಮುಂದೆ. ಹೀಗಾಗಿ ಆ ಪಾಪಿ ಹೇಡಿ ಪಾಕಿಸ್ತಾನಕ್ಕೆ ನಾವು ಒಂದು ಕರೆಯನ್ನು ಕೊಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ನೀವು ಎಷ್ಟೇ ನಮ್ಮಲ್ಲಿ ದ್ವೇಷ ಹಚ್ಚಿಸೋದಕ್ಕೆ ಒಳಸಂಚು ಮಾಡಿದರೆ ನಾವು ಅದಕ್ಕೆ ಬಗ್ಗೋದಿಲ್ಲ. ನಾವು ಎಲ್ಲರೂ ಕೂಡ ಭಾರತೀಯರು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡಬೇಕು. ಹೀಗಾಗಿ ಹಿಂದೂ ಮುಸ್ಲಿಂ ಗಲಭೆ ಹಚ್ಚುವಂತಹ ಯಾವುದೇ ಪೋಸ್ಟ್ಗಳಿಗೆ, ಯಾವುದೇ ಊಹಾಪೋಹಗಳಿಗೆ ಯಾರೂ ತಲೆ ಕೆಡಿಸ್ಕೊಳ್ಬೇಡಿ. ನಾವೆಲ್ಲರೂ ಕೂಡ ಒಂದಾಗಿ ಭಾರತೀಯ ಸೇನೆ ಜೊತೆಗಿರೋಣ, ಸರ್ಕಾರದ ಜೊತೆಗಿರೋಣ. ಎಲ್ಲಿವರೆಗೆ ಹಿಂದೂ ಮುಸ್ಲಿಂ ಆ ಜಾತಿ ಈ ಜಾತಿ ಅಂತ ನಾವು ಕಚ್ಚಾಡ್ಬೇಕು ಹೇಳಿ? ಹೀಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗುವಂಥ ಸಮಯ ಬಂದಿದೆ. ಹೀಗಾಗಿ ಒಗ್ಗಟ್ಟಾಗಿ ಹೇಳೋಣ, ಜೈ ಹಿಂದ್, ಜೈ Indian Army, justice for Soujanya. ನಮಸ್ತೆ.